ಹೆಂಗ್ ಹಾಕ್ತಾರೆ ಸರ್? ಕಾಪಿ ನೋಡಿದ್ರೆ ಹೆಂಗೆ ಸೆವೆಂಟಿ ಸರ್ ಕಾಪಿ ನೋಡಿದ್ರೆ ಹೆಂಗ್ ಹಾಕ್ತಾರೆ ಅಣ್ಣ?
I ಟಿಲೇ
ನಾನು ಹೇಳೋದು ಕಾಪಿ ಅವ್ರು ಹೇಳೋದು ಮಿಸ್ ಆಗಿ ಹಾಕ್ಬಿಟ್ಟಿದ್ದಾರೆ ಮೇಡಮ್. ಮಿಸ್ ಆಗಿ ಹೆಂಗಾಗುತ್ತೆ? ಮಿಸ್ ಆಗಿ ಎರಡು ನಂಬರ್ ಮಿಸ್ ಆಗಿ ಹೆಂಗಾಗುತ್ತೆ? ಆಮೇಲೆ ಹೆಂಗ್ ತೆಗಿತೀರಾ ನೀವು? ನಾನು ಬಂದು ಕೇಳಿದೆ, ಅದು ತೆಗಿಯೋದಕ್ಕೊಂದು ಆದೇಶ ಇಲ್ವಾ? ಹಂಗೆ ಬ್ಲೈಂಡ್ ಆಗಿ ಹೋಗಿ ತೆಗೆದ್ಬಿಟ್ರೆ ಬೆಳಗ್ಗೆ ತೆಗೆದ್ಬಿಟ್ಟು ಬಂದು ಕೈ ಕಾಲು ಹಿಡಿತಾವ್ರು ಇಲ್ಲಿ. ತೆಗೆದ್ಬಿಟ್ಟಿದ್ದೀರಿ ನೀವು, ಇನ್ನು ಇಲ್ಲಿ ರಫ್ ಮಾಡಬೇಡ್ರಿ. ರಾತ್ರಿ ನೆನ್ನೆ ಹೋಗ್ದೆ ನಾನು, ಹೋಗಿ ನಾನು ನಾವೇ ಲೀಡರ್ಗಳು, ನಮ್ಮ ನಮ್ಮ ಕೆಲಸಗಳೇ ಹಿಂಗಾದ್ರೆ ನಾವು ಜನ ನಾವು ನಮ್ಮ ನಮ್ದವ್ರು ನಾವು ಹೆಂಗಣ್ಣ ನ್ಯಾಯ ಕೊಡ್ಸೋದು? ಸಸ್ಪೆಂಡ್ ಮಾಡ್ಸೋಣ ಇವಾಗ ಹಾಕೋರಲ್ಲ, ಸಸ್ಪೆಂಡ್ ಮಾಡ್ರಿ. ಇಂಟ್ರೆಸ್ಟು ನಮ್ಮ ನಂಬರ್ಗಳು ಇಲ್ಲಿದ್ದ ನಂಬರ್ಗಳ ಮೇಲೆ ಕುಡಿಸೋದು ತೆಗಿಯೋದು ಇದೆಲ್ಲ ಏನು ಪರ್ಸನಲ್ ಇಂಟ್ರೆಸ್ಟ್ ಹೇಳೋಣ. ರಿಪೋರ್ಟ್ ಹಾಕಿ ಇಲ್ಲ ಅಣ್ಣ, ಇಲ್ಲೇ ಹಾಕೋರು ರಿಪೋರ್ಟ್. ಸಿರ್ಸ್ದಾರ್ ಹೆಂಗ್ ರಿಪೋರ್ಟ್ ಹಾಕೋರು ಕೇಳೋಣ.
ಕ್ಲಿಯರ್ ಮಾಡಿ ಕೊಟ್ಬಿಟ್ಟಿದ್ದಾರೆ.
ಅಲ್ಲ ಹೆಂಗ್ ಹಾಕ್ತಾರೆ ಸರ್? ಕಾಪಿ ನೋಡಿದ್ರೆ ಹೆಂಗೆ ಸೆವೆಂಟಿ ಸರ್ ಕಾಪಿ ನೋಡಿದ್ರೆ ಹೆಂಗ್ ಹಾಕ್ತಾರೆ ಅಣ್ಣ?
I ಟಿಲೇ
ನಾನು ಹೇಳೋದು ಕಾಪಿ ಅವ್ರು ಹೇಳೋದು ಮಿಸ್ ಆಗಿ ಹಾಕ್ಬಿಟ್ಟಿದ್ದಾರೆ ಮೇಡಮ್. ಮಿಸ್ ಆಗಿ ಹೆಂಗಾಗುತ್ತೆ? ಮಿಸ್ ಆಗಿ ಎರಡು ನಂಬರ್ ಮಿಸ್ ಆಗಿ ಹೆಂಗಾಗುತ್ತೆ? ಆಮೇಲೆ ಹೆಂಗ್ ತೆಗಿತೀರಾ ನೀವು? ನಾನು ಬಂದು ಕೇಳಿದೆ, ಅದು ತೆಗಿಯೋದಕ್ಕೊಂದು ಆದೇಶ ಇಲ್ವಾ? ಹಂಗೆ ಬ್ಲೈಂಡ್ ಆಗಿ ಹೋಗಿ ತೆಗೆದ್ಬಿಟ್ರೆ ಬೆಳಗ್ಗೆ ತೆಗೆದ್ಬಿಟ್ಟು ಬಂದು ಕೈ ಕಾಲು ಹಿಡಿತಾವ್ರು ಇಲ್ಲಿ. ತೆಗೆದ್ಬಿಟ್ಟಿದ್ದೀರಿ ನೀವು, ಇನ್ನು ಇಲ್ಲಿ ರಫ್ ಮಾಡಬೇಡ್ರಿ. ರಾತ್ರಿ ನೆನ್ನೆ ಹೋಗ್ದೆ ನಾನು, ಹೋಗಿ ನಾನು ನಾವೇ ಲೀಡರ್ಗಳು, ನಮ್ಮ ನಮ್ಮ ಕೆಲಸಗಳೇ ಹಿಂಗಾದ್ರೆ ನಾವು ಜನ ನಾವು ನಮ್ಮ ನಮ್ದವ್ರು ನಾವು ಹೆಂಗಣ್ಣ ನ್ಯಾಯ ಕೊಡ್ಸೋದು? ಸಸ್ಪೆಂಡ್ ಮಾಡ್ಸೋಣ ಇವಾಗ ಹಾಕೋರಲ್ಲ, ಸಸ್ಪೆಂಡ್ ಮಾಡ್ರಿ.
ತನಿಖೆ ಮಾಡೋಣ ಬಿಡಿ, ತನಿಖೆ ಮಾಡಿ ವರದಿ ತರಿಸ್ಕೊಳ್ತೀವಿ.
ಅಲ್ಲ ಮೇಡಮ್ ತನಿಖೆ ಮಾಡಿ ಮೇಡಮ್, ಎಲ್ಲ ನಿಮ್ ಕಣ್ಮುಂದೆನೇ ಇದೆ. ಇದ್ರಲ್ಲಿ ತನಿಖೆ ಮಾಡೋಂಥದ್ದು ಏನಿಲ್ಲ, ಎಲ್ಲ ನಿಮ್ ಕಣ್ಮುಂದೆನೇ ಇದೆ.
ಇಲ್ಲ ಇಲ್ಲ ಇಲ್ಲ, ಪ್ರೊಸೀಜರ್ ಈಗ ನೀನು ಹೇಳ್ದಲ್ಲ, ಹೆಂಗ್ ಸೇರ್ಸಿದ್ರು ಹೆಂಗ್ ವಾಪಸ್ ತಗೊಂಡ್ರು,
ಒಂದು ಒಂದು ನೋಟಿಸ್ ಕೊಟ್ಬಿಟ್ಟು ತನಿಖೆ ಮಾಡೋಣ.
ಹೆಂಗ್ ವಾಪಸ್ ತಗೊಂಡ್ರು?
ವಾಪಸ್ ತಗೊಳಕ್ಕೂ ಒಂದು ಆದೇಶ ಇರ್ಬೇಕು, ಹಂಗೆ ಸಸ್ಪೆಂಡ್ ಮಾಡಕ್ಕೂ ಒಂದು ತನಿಖೆ ಮಾಡಿ.
ಹಾ ಮೇಡಮ್, ನಿನ್ನೆ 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 ಪಾಣಿಯಲ್ಲಿ ಅಣ್ಣ, ನಿನ್ನೆ ಪಾಣಿಯಲ್ಲಿ ಸ್ಟೇ ಎಂಟ್ರಿ ಐತೆ.
ಬೇಕು ಬೇಕು ಬೇಕು. ಅನಿಲಣ್ಣ, ನಿಮ್ ಇವರು ತಹಸೀಲ್ದಾರ್ ಪಕ್ಕದಲ್ಲಿ ಕೂತ್ಕೊಂಡು ಇರ್ತಾರೆ. ಫೋನ್ಗಳಲ್ಲಿ ನಿಮ್ಮ ಹೆಸರನ್ನೆಲ್ಲ ದುರ್ಬಳಕೆ ಮಾಡ್ಕೊಂತಾರೆ.
ನಿನ್ನೆ ರಾತ್ರಿ ಹೋಗಿ ಗಲಾಟೆ ಮಾಡಿದ್ಮೇಲೆ ಇವಾಗಿನ ಪಾಣಿಯಲ್ಲಿ ಸ್ಟೇ ಕಿತ್ತಾಕವ್ರು.
ಎಮ್ ಎಲ್ ಎ ಹೇಳ್ಬೇಕು, ಹೆಸರುಗಳು ಹೇಳೋದು ಬೇಡ ಇಲ್ಲಿ.
ಹೇಳು.
ದಯವಿಟ್ಟು ಆ ತಹಸೀಲ್ದಾರ್ ಆಫೀಸಲ್ಲ ನಿಮ್ಮ ಹೆಸರುಗಳೆಲ್ಲ ದುರ್ಬ ಅಣ್ಣ ಹೆಸರು ನಿಮ್ಮ ಹೆಸರು ದುರ್ಬಳಕೆ ಮಾಡ್ಕೊಂಡು ಮಿಸ್ಯೂಸ್ ಮಾಡ್ಕೊಂತಾವ್ರೆ ಅಣ್ಣ ನಿಮ್ಮ ಹೆಸರನ್ನ.
ಎಲ್ಲ ಕೊಡ್ತೀನಿ ಅಣ್ಣ, ಪೂರ್ತಿ ಅಣ್ಣ. ಆಮೇಲೆ ನೋಡ್ರಿ ಅಣ್ಣ, ಅಣ್ಣ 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 ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಪ್ರಸನ್ನ, ಒಂದ್ ನಿಮಿಷ ಇರೋ
ಒಬ್ಬೊಬ್ರೆ ಮಾತಾಡಿ.
ದಯವಿಟ್ಟು ಎಮ್ ಎಲ್ ಎ ಹೆಸರು ನಿಮ್ಮ ಹಿಂದ್ಗಡೆ ಇರೋರು
ಏ ಇರಪ್ಪ ಒಂದ್ ನಿಮಿಷ.
ಅಣ್ಣ. ಇಲ್ಲಿ ನೋಡೋಣ,
ದುರ್ಬಳಕೆ ಮಾಡ್ಕೊಂತಾರೆ. ಡೈವರ್ಟ್ ಆಗೋದು ಡೈವರ್ಟ್ ಆಗೋದು ಬೇಡ
ಅವ್ರದ್ದು ಡಿಮ್ಯಾಂಡ್ ಕ್ಲಿಯರ್ ಆಗ್ಲಿಲ್ಲ ಅನ್ಸುತ್ತೆ.
ಇದು ಪ್ರೊಸೀಜರು ತಹಸೀಲ್ದಾರ್ ಸೈನ್ ಆಗಿ ಆರ್ I ಹೋಗ್ಬೇಕು ರಿಪೋರ್ಟು.
ಡೈವರ್ಟ್ ಡೈವರ್ಟ್ ಆಗೋದು ಇರ್ಲಿ ಮಾತು.
ಆರ್ I V ಹೋಗ್ಬೇಕು. ತಹಸೀಲ್ದಾರ್ ಸೀನ್ ಹಾಕೋರೆ, ತಹಸೀಲ್ದಾರ್ ಸೈನ್ ಇಲ್ಲ. ನಮ್ಮ ಲೀಡರ್ ಕತೆನೆ ಹಿಂಗಾದ್ರೆ ಸಾಮಾನ್ಯ ಜನರ ಕತೆ ಹೆಂಗಣ್ಣ?
ತಹಸೀಲ್ದಾರ್
ಅದು ಮಾಮೂಲಿ ಅಣ್ಣ, ಕಾಸು ಕೊಟ್ರೆ ಎಲ್ಲ ಮಾಮೂಲಿ. ನೋಡೋಣ, ತಹಸೀಲ್ದಾರ್ ಸೈನ್ ಎಲ್ಲ ಐತಣ್ಣ.
ಇಲ್ಲಿ ತಹಸೀಲ್ದಾರ್ ಸೈನೇ ಇಲ್ಲಲ್ಲಪ್ಪ.
ಸ್ಟೇ ಎಂಟ್ರಿ ಮಾಡೋದೆಲ್ಲ ಹೋಗುತ್ತೆ.
ಕೋರ್ಟ್ ಸ್ಟೇ ಎಂಟ್ರಿ ಮಾಡೋದೇನು ಕೋರ್ಟ್ ಸ್ಟೇ
ಕೋರ್ಟ್ ಮಾಡೋದು ಬೇಕಾಗಿಲ್ಲ.
ಆಯ್ತು, ಕೋರ್ಟ್ ಯಾವ ನಂಬರ್ ಇದೆ ಅದು ಎಂಟ್ರಿ ಮಾಡ್ಬೇಕಲ್ಲ
ಆಯ್ತು ಬೇಡ, ಕೋರ್ಟ್ ಆ ನಂಬರ್ ಇದೆಯಾ?
ಆ ನಂಬರಲ್ಲೇ ಇಸಾಪುಡಿ ಆಗಿರೋದು.
ಇಸಾ ಪೋಡಿ ಬೇಡ ಸರ್, ಇಸಾ ಪೋಡಿ ಬೇಡ. ಆ ಆರ್ಡರ್ ಸರ್
ಡಿಪೆಂಡೆಂಟ್ಸ್ ಅವ್ರ ಹೆಸರನ್ನ ಇದು ಮಾಡಿ.
ಸರ್, ಇವಾಗ ಒಂದು ರಿಪೋರ್ಟ್ ಕೊಡ್ಸೋಣ ಸರ್.
ಡೈವರ್ಟ್ ಮಾಡಬೇಡಿ, ಪಾಯಿಂಟ್ ಡೈವರ್ಟ್ ಮಾಡಬೇಡ್ರಿ,
ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟು ಇದನ್ನ ಹಾಕ್ಬಿಟ್ಟು
ಸರ್, ಇನ್ವೆಸ್ಟಿಗೇಷನ್ ಮಾಡಿ
ಪಾಯಿಂಟ್ ಪಾಯಿಂಟ್ ಡೈವರ್ಟ್ ಮಾಡಬೇಡ್ರಿ,
ಒಂದು ಕೇಸ್ ಹಾಕ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡೋದು ರಿಪೋರ್ಟ್ ಕೊಡ್ಸೋಣ.
ಹಾಂ ಹಾಂ ಹಾಂ
ಅದ್ರ ಮೇಲೆ ಏನಾಗಿದೆ ಅಂದ್ಬಿಟ್ಟು
ಹರ್ಷ, ತನಿಖೆಗೆ ಆದೇಶ ಮಾಡಿ.
ಪಾಯಿಂಟ್ ಡೈವರ್ಟ್ ಮಾಡಬೇಡ್ರಿ.
ಒಂದು ಆದೇಶ ಮಾಡಿ ಮೇಡಮ್. ನಾವು ನಿಮ್ಗೆ ಬರಿತೀವಿ ಮೇಡಮ್, ನಿಮ್ ಕಡೆಯಿಂದಾನೇ
ಅದ್ರಲ್ಲಿ ಇದೆಯಾ ಹೇಳಿ,
ನಮ್ಗೆ ಬರೀ ಆಯ್ತಾಯ್ತು ಸರ್, I pass an order sir.
ಆದೇಶ ಮಾ ಆದೇಶ ಕೊಡಿ ಮೇಡಮ್ ನಮ್ಗೆ. ಹಾ, Okay, yes sir.
ಅದೇನಾಗಿದೆ ಸತ್ಯ ಹೊರಗಡೆ ಬರುತ್ತೆ ಬಿಡಿ.
ಎನ್ಕ್ವೈರಿ ಆಗಲಿ ಬಿಡೋಣ.
ಎನ್ಕ್ವೈರಿ ಆಗ್ಬಿಟ್ಟು ಆಮೇಲೆ ನಾವು ಇದು ಮಾಡೋಣ.
ಆಯ್ತು.
ಕಾಪಿ ಕೊಡಿ ಅದ್ರಲ್ಲಿ ಇದೆ ಬಿಡಿ.
ಮುಗೀತು ಬಿಡಪ್ಪ, ಮುಗೀತು.
ತಗೊಳ್ಳಿ ಬಿಡಪ್ಪ.
ಇಲ್ಲ, ನಮ್ಮ ಮೇಲೆ ಎಂಟ್ರಿ ಮಾಡ್ತಾರೆ, ಅರ್ಜಿದಾರ ಸೈನೇ ಇಲ್ಲ.
ಶೆಡ್ಯೂಲ್ ಅಲ್ಲಿ ಮೆನ್ಷನ್ ಮಾಡಿದ survey number old number seventy bar six, new number seventy bar nine. But entry ಮಾಡಿರೋದು ಯಾವ ನಂಬರ್?
ಅದು ಹೆಂಗಂದ್ರೆ ಇಪ್ಪತ್ತಾರನೇ ತಾರೀಕಿಗೆ ಅರ್ಜಿ ಕೊಡ್ತಾರೆ, ಒನ್ ಅವರ್ ಅಲ್ಲಿ ಎಂಟ್ರಿ ಮಾಡ್ತಾರೆ ಅಷ್ಟೇ.
ಅಲ್ಲ, ನಿಮ್ಮ ಸರ್ವೆ ನಂಬರ್ ಯಾವುದು?
ಎ- ಇದು ಎಪ್ಪತ್ತು ಸಾವಿರದ ಏಳು ಎಂಟು
ಎಪ್ಪತ್ತು ಸಾವಿರದ ಏಳು ಎಂಟು ಇವ್ರದ್ದು ಇರೋದು ಎಪ್ಪತ್ತು ಸಾವಿರದ ಒಂಬತ್ತು.
ಎಪ್ಪತ್ತು ಸಾವಿರದ ಆರು ಒಂಬತ್ತು ಬೇರೆಯವ್ರದಾ?
ಬಟ್ ಎಂಟ್ರಿ ಮಾಡೋದು
ಸರ್, ಒಂಬತ್ತು ಬೇರೆಯವ್ರದ್ದು, ಅದ್ರ ಮೇಲೆ ಸ್ಟೇ ಇರೋದು.
ಆರು ಒಂಬತ್ತು ಬೇರೆಯವ್ರದಾ?
ಹಾ, ಅದ್ರ ಮೇಲೆ ಎಂಟ್ರಿ ಆಗ್ಬೇಕಾಯ್ತು.
ಅದ್ರ ಮೇಲೆ ಸ್ಟೇ ಇರೋದು.
ಏಳು ಎಂಟರ ಮೇಲೆ ಹೆಂಗ್ ಮಾಡಿದ್ವಿ?
ನಿಮ್ಮ ಮೇಲೆ ಸ್ಟೇ ಬಂದಿದೆ.
ನಮ್ಮ ಮೇಲೆ ಬಂದಿಲ್ಲ
ಈಗ ವೆಕೇಟ್ ಮಾಡಿದ್ದಾರಾ?
ನಿಮ್ಗೆ ಏಳು ಎಂಟರ ಮೇಲೆ ನಿಮ್ಮ ಸರ್ವೆ ಮೇಲೆ ಬಂದೈತೆ.
ತೆಗ್ದಿದ್ದಾರಾ ಅದು?
ಇವರು ನಾಳೆ ಗಲಾಟೆ ಮಾಡಿದ್ಮೇಲೆ
ಮೇಡಮ್, ಇವ್ರು ಎಂಟ್ರಿ ಮಾಡಿದ್ದಾರೆ, ಕೋರ್ಟಲ್ಲಿ ವೆಕೆಟ್ ಆಗಿಲ್ಲ ಮೇಡಮ್.
ನೋ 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 ತೆಗ್ದಿದ್ದಾರಲ್ವಾ?
ಜನಸ್ಪಂದನ ಇತ್ತಲ್ಲ,
ಅಲ್ಲ ಮೇಡಮ್, ಇವರು ಒಂದೇ ದಿವಸಕ್ಕೆ ಎಂಟ್ರಿ ಮಾಡ್ತಾರೆ, ಒನ್ ಅವರ್ ಅಲ್ಲಿ ಎಂಟ್ರಿ ಮಾಡ್ತಾರೆ, ಒಂದೇ ಅವರ್ ಅಲ್ಲಿ ತೆಗ್ದಾಕ್ತಾರೆ.
ಅದು ಈ ಜನಸ್ಪಂದನ ಆಯ್ತು, ಈಗ ಹೋಗ್ತಾರೆ ಕಂಪ್ಲೇಂಟ್ ಮಾಡ್ತಾರೆ.
ಅದು ನೆನ್ನೆ ರಾತ್ರಿ ಹೋಗಿ ಗಲಾಟೆ ಮಾಡಿ ಬೆಳಗ್ಗೆ ಇಶ್ಯೂ ರೈಸ್ ಮಾಡ್ತೀನಿ ಜನಸ್ಪಂದನ ಅಂತಾನೆ ಬೆಳಗ್ಗೆ ತೆಗ್ದಾಕ್ಬಿಟ್ಟು ಬಂದು ಹೇಳ್ತಾರೆ, ಅವನ್ ಯಾರೋ ಬ್ರೋಕರ್ ಚಂದ್ರಪ್ಪ ಬಂದು ಹೇಳಿದ್ನು ನಾನು ಮಾಡಿದ್ದು ಅಂತ ಹೇಳ್ತಾರೆ.
ಏ ಬ್ರೋಕರ್ ಎಲ್ಲ ತುಂಬ ಹೋಗಿರೋದು ಆಫೀಸಲ್ಲಿ.
ಏಯ್, ಇವಾಗ ಹೇಳಿದ್ರು ಸರ್, ಈಗ ಹೇಳಿದ್ ಮಾತು ಮಾತಾಡ್ರಿ.
ಅವ್ನು ತಿಪ್ಪೇನಹಳ್ಳಿ ಚಂದ್ರಪ್ಪನ ಅಲ್ಲಿ ಬಂದು ಬ್ರೋಕರ್ ಕೆಲಸ ಮೂರು ಸಾರಿ ಹೇಳಿ ತಹಸೀಲ್ದಾರ್ ಬ್ರೋಕರ್ ಎಲ್ಲ ಅವಾಯ್ಡ್ ಮಾಡಿ ಅಂತ ಸಮಸ್ಯೆ
ಅವನೇ ಅವನೇ ಹಣ ಅವನೇ ಮಾಡ್ಸಿದ್ದಂತ ಇವರೇ ಹೇಳಿದ್ರು. ಈ ಈಗ
ಫುಲ್ ದಲ್ಲಾಳಿಗಳು ಜಾಸ್ತಿ ಅಲ್ಲಿ.
ಬಂದಿದೆ.
ಈಗ ನಾವ್ ಹೇಳೋದು ಕೇಳಿಸ್ಕೊತೀರಾ
ದಲ್ಲಾಳಿಗಳು ಜಾಸ್ತಿ ಅವ್ರಣ ಒಳಗಡೆ ಹಣ ದೇವರಣ.
ಅಣ್ಣ? ಇದು ಏನು ಇದು ಇದು ಇವಾಗ ಎಂಟ್ರಿ ಇಲ್ದ ಎಂಟ್ರಿ
ಒಂದು ಕೆಲಸ ಮಾಡಿ.
ಎಲ್ಲ ಡೀಲ್ಗಳು ಮಾಡ್ತಾರೆ, ಡೀಲ್ಗಳು.
ಇಲ್ದಿದ್ಮೇಲೆ ಇದೆ ಸರ್, ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ. ಎಂಟ್ರಿ ಇಲ್ದಿದ್ಮೇಲೆ ಎಂಟ್ರಿ ಮಾಡ್ತಾರೆ. ನನ್ನ ನಮ್ಮ ನಂಬರ್ ಮೇಲೆ ಎಂಟ್ರಿ ಇಲ್ಲ, ಉದ್ದೇಶಪೂರ್ವಕವಾಗಿ ಎಂಟ್ರಿ ಮಾಡ್ತಾರೆ. ನಿನ್ನೆ ನಾನು ಹೋಗಿ ಗಲಾಟೆ ಮಾಡ್ಬಿಟ್ಟು ಕಾಪಿ ನೋಡ್ಸಿದ್ರೆ ಆ, ಏನೋ ಬೆಳಗ್ಗೆನೆ ತೆಗೆದು ಬಿಡ್ತಾರೆ. ಆಮೇಲೆ ಅವ್ನ ಯಾರೋ ಅರ್ಜಿದಾರನ ಅರ್ಜಿ ಬರ್ಕೊಡ್ತಾನಲ್ಲ, ಇದನ್ನ ಎಂಟ್ರಿ ಮಾಡ್ರಂತ. ಅರ್ಜಿದಾರ ಸೈನ್ ಇರಲ್ಲ, ಅಂಥದ್ದು ತಹಸೀಲ್ದಾರ್ ಸೈನ್ ಇರ್ತದೆ.
ಅಲ್ಲ ಈಗ ಚೌಟ್ರೆಡ್ಡಿ ಚೌಟ್ರೆಡ್ಡಿ
ಅರ್ಜಿ ಕೊಡ್ತಾರಲ್ಲ ಮೇಡಮ್, ಅರ್ಜಿದಾರ್ ಸೈನ್ ಇರ್ಬೇಕಲ್ಲ, ಅರ್ಜಿದಾರ್ ಸೈನ್ ಇರಲ್ಲ, ಮೇಲೆ ನೋಟ್ಗೆ ತಹಸೀಲ್ದಾರ್ ಸೈನ್ ಇರ್ತದೆ.
ಚೌಟ್ರೆಡ್ಡಿ ಚೌಟ್ರೆಡ್ಡಿ ಎಂಟ್ರಿ ಆಯ್ತಲ್ವಾ, ಅದೊಂದು ಕಾಪಿ ತಗೊಳ್ಳಿ.
ನಿಮ್ ಸಮಸ್ಯೆ.
ಆಯ್ತಣ್ಣ, ಎಲ್ಲ ಫೈಲ್ ಫೈಲೇ ಕೊಡ್ತೀನಿ ಅಣ್ಣ. ಇವ್ರ ಫೈಲ್ ತರ್ಸ್ರಣ, ಇವ್ರ ಆಫೀಸಲ್ಲಿ ಇದೆಯಲ್ಲ, ಇವ್ರ ಆಫೀಸಲ್ಲಿ ಇರೋ ಫೈಲ್ ತರಿಸ್ಬಿಟ್ರೆ
ಆಮೇಲೆ ಈಗ ಈಗ ತೆಗ್ದಿರೋ ಫೈಲ್.
ಇವಾಗೆ ಫೈಲ್ ತರಿಸಿ, ಅಲ್ಲೇ ಇಲ್ಲೇ ಫೈಲ್ ತರಿಸಿ.
ಎಲ್ಲ ಗೊತ್ತಾಗ್ಬಿಡ್ತದೆ. ತರ್ಸ್ರಿ ಫೈಲ್, ಯಾರ್ಯಾರ ರಿಪೋರ್ಟ್ ಐತೆ, ಏನೇನೈತೆ ಎಲ್ಲ ಗೊತ್ತಾಗ್ಬಿಡ್ತದೆ.